ಆತ್ಮೀಯ ವಿದ್ಯಾರ್ಥಿಗಳೇ, ಇವತ್ತಿನ ತರಗತಿಯಲ್ಲಿ ನಾವು ಏನ್ ಮಾಡೋಣ, 3/2/2026ರ ಪ್ರಚಲಿತ ಘಟನೆಗಳನ್ನ ಚರ್ಚೆಯನ್ನ ಮಾಡೋಣ. ಪ್ರಶ್ನೆ ಸಂಖ್ಯೆ 1, ಕ್ರಾಫೋರ್ಡ್ ಪ್ರಶಸ್ತಿ 2026ರನ್ನ ಪಡೆದುಕೊಂಡಂತ ವ್ಯಕ್ತಿ ಯಾರಂತೇಳಿ. ಈ ಒಂದು ಅವಾರ್ಡನ್ನ ಪಡೆದುಕೊಂಡಂತ ವ್ಯಕ್ತಿ ವೀರಭದ್ರನ್ ರಾಮನಾಥನ್ ಅಂತೇಳಿ. ಇವರು ಅಮೆರಿಕದಲ್ಲಿ ನೆಲೆಸಿರುವ ಭಾರತ ಮೂಲದ ಹೆಸರಾಂತ ಪರಿಸರ ವಿಜ್ಞಾನಿ ಆಗಿದ್ದಾರೆ. ಇವರು ಈ ಅವಾರ್ಡ್ ಏನಿದೆಯಲ್ಲ, ಈ ಒಂದು ಅವಾರ್ಡು ಭೂ ವಿಜ್ಞಾನ ವಿಭಾಗದಲ್ಲಿ ನೀಡಲಾಗುವಂತ ಪ್ರತಿಷ್ಠಿತ ಪ್ರಶಸ್ತಿ ಆಗಿದೆ. ಈ ಒಂದು ಪ್ರಶಸ್ತಿಯನ್ನ ಭೂ ವಿಜ್ಞಾನದ ನೊಬೆಲ್ ಅಂತೇಳಿ ಕರೆಯುವಂತ ಕೆಲಸವನ್ನ ಮಾಡ್ತೇವೆ. ಇದು $9 ಲಕ್ಷ ಅಂದ್ರೆ 8.24 ಕೋಟಿ ನಗದು ಹಣವನ್ನ, ಬಹುಮಾನವನ್ನ ಈ ಒಂದು ಪ್ರಶಸ್ತಿ ಒಳಗೊಂಡಿರುತ್ತದೆ. ಪ್ರಶ್ನೆ ಸಂಖ್ಯೆ 2, ಪಿನಾಕಿನಿ ನದಿ ವಿವಾದ ಮತ್ತೆ ಬೆಳಕಿಗೆ ಬಂದಿದೆ. ಈ ಒಂದು ನದಿ ವಿವಾದವು ಕರ್ನಾಟಕ ಮತ್ತು ತಮಿಳುನಾಡು ನಡುವೆ ಇರುವಂತಹ ವಿವಾದ ಆಗಿದ್ದು, ಈ ಪಿನ್ನಾರ್ ಅಥವಾ ದಕ್ಷಿಣ ಪಿನಾಕಿನಿ ಎಂಬ ಈ ನದಿ ನೀರು ಹಂಚಿಕೆ ವಿವಾದಗಳನ್ನ ಬಗೆಹರಿಸಲು ನ್ಯಾಯ ಮಂಡಳಿಯನ್ನ ರಚಿಸುವಂತೆ ಇತ್ತೀಚೆಗೆ ಸುಪ್ರೀಂ ಕೋರ್ಟ್ ಮಧ್ಯೆ ಸೋಮವಾರ ತೀರ್ಪನ್ನ ನೀಡಿದೆ. ಈ ಒಂದು ತೀರ್ಪಿನ ಅನ್ವಯ ಈ ಪಿನಾಕಿನಿ ನದಿ ವಿವಾದವನ್ನ ಬಗೆಹರಿಸುವ ಸಲುವಾಗಿ ಸುಪ್ರೀಂ ಕೋರ್ಟ್ ನ್ಯಾಯ ಮಂಡಳಿಯನ್ನ ರಚನೆ ಮಾಡುವಂತೆ ರಾಜ್ಯಗಳಿಗೆ ಸೂಚನೆಯನ್ನ ಕೊಟ್ಟಿದೆ. ಪ್ರಶ್ನೆ ಸಂಖ್ಯೆ 3, ದೇಶದಲ್ಲಿ ಅಥವಾ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆಯನ್ನ ಕಾಪಾಡುವಲ್ಲಿ ಕರ್ನಾಟಕ ರಾಜ್ಯವು ನಂಬರ್ 1 ಸ್ಥಾನವನ್ನ ಪಡೆದುಕೊಂಡಿದೆ. ಏನೋ ಕಾನೂನು ಸುವ್ಯವಸ್ಥೆಯನ್ನ ಮಾಡುವುದರಲ್ಲಿ ಕರ್ನಾಟಕ ಮೊದಲನೆಯ ಸ್ಥಾನ. ಬ್ಯಾಂಕುಗಳ FDI ಮಿತಿಯನ್ನ ಹೆಚ್ಚಳ ಮಾಡುವುದಾಗಿ ಚಿಂತನೆಯನ್ನ ನಡೀತಾ ಇದೆ. ಅದು 20%ರಿಂದ 49ಕ್ಕೆ ಹೆಚ್ಚಿಸುವ ಚಿಂತನೆ. ಇತ್ತೀಚೆಗೆ ಪತ್ರಿಕೆಯಲ್ಲಿ ಬಂದಂತ ಮಾಹಿತಿ, ರಾಜ್ಯದಲ್ಲಿರುವಂತಹ ಪ್ರಸ್ತುತ ಗ್ರಾಮ ಪಂಚಾಯಿತಿಗಳ ಸಂಖ್ಯೆ ಎಷ್ಟಂತಂದ್ರ 5948 ಗ್ರಾಮ ಪಂಚಾಯಿತಿಗಳನ್ನ ಕರ್ನಾಟಕ ಒಳಗೊಂಡಿದೆ.
ಪ್ರಶ್ನೆ ಸಂಖ್ಯೆ 6 1, ವಿಶ್ವದ ಅಪರೂಪದ ಮತ್ತು ಚಿಕ್ಕ ಕಾಡು ಬೆಕ್ಕುಗಳಲ್ಲಿ ಒಂದಾದ ರಸ್ಟಿ ಸ್ಟ್ಯಾಫರ್ಡ್ ಕ್ಯಾಟ್ ಇತ್ತೀಚೆಗೆ ಯಾವ ರಾಜ್ಯದಲ್ಲಿ ಕಾಣಿಸಿಕೊಂಡಿತು? ಇದು ಕರ್ನಾಟಕದಲ್ಲಿ ಕಾಣಿಸಿಕೊಂಡಿದೆ. ಪ್ರಶ್ನೆ ಸಂಖ್ಯೆ 7, ಜಲ ಜೀವನೋಪಾಯ ಕೇಂದ್ರಗಳ ಉಪಕ್ರಮವನ್ನ ನಮಾಮಿ ಗಂಗೆ ಮಿಷನ್ ಮತ್ತು ಯಾವ ಸಂಸ್ಥೆ ಜಂಟಿಯಾಗಿ ಅನುಷ್ಠಾನಕ್ಕೆ ತಂದಿದೆ? ಇದಕ್ಕೆ ಉತ್ತರ ಭಾರತೀಯ ವನ್ಯಜೀವಿ ಸಂಸ್ಥೆ ಜಂಟಿಯಾಗಿ ಈ ಒಂದು ಕಾರ್ಯಕ್ರಮವನ್ನ ತಂದಿದೆ. ಪ್ರಶ್ನೆ ಸಂಖ್ಯೆ 8, ಟಾಟಾ ಸ್ಟೀಲ್ ಮಾಸ್ಟರ್ಸ್ ಕಿರೀಟವನ್ನ, ಇದು ಚೆಸ್ಗೆ ಸಂಬಂಧಪಟ್ಟಂತ ಒಂದು ಪ್ರಶಸ್ತಿಯಾಗಿದೆ. ಈ ವರ್ಷದ ಈ ಕಿರೀಟವನ್ನ ಪಡೆದುಕೊಂಡಂತ ವ್ಯಕ್ತಿ ಯಾರಂತಂದ್ರ ಉಜ್ಬೆಕಿಸ್ತಾನದ ನಾದಿರ್ಬೇಕ್ ಅಬ್ದುಲ್ ರೋಮ್ ಅಂತೇಳಿ ಈ ಒಂದು ಅವಾರ್ಡ್ ಅನ್ನ ಪಡೆದುಕೊಂಡಂತ ವ್ಯಕ್ತಿ ಆಗಿದ್ದಾನೆ. ಪ್ರಶ್ನೆ ಸಂಖ್ಯೆ 9, ಭಾರತದ ಸಾಲದ ಪ್ರಮಾಣದಲ್ಲಿ ಹೆಚ್ಚಳ ಆಗಿದೆ. ಇಲ್ಲಿ ನೋಡ್ರಿ, 2014ರಲ್ಲಿ ಭಾರತದ ಸಾಲ 55 ಲಕ್ಷ ಕೋಟಿ ಇತ್ತು. ಇದು 2025ರ ವೇಳೆಗೆ ಭಾರತದ ಸಾಲದ ಪ್ರಮಾಣ 188 ಲಕ್ಷ ಕೋಟಿಯಷ್ಟು ಸಾಲದ ಪ್ರಮಾಣ ಹೆಚ್ಚಳ ಆಗಿದೆ. ಈ 170 ಕೋಟಿಯಲ್ಲಿ 188 ಕೋಟಿಯಲ್ಲಿ 170 ಲಕ್ಷ ಕೋಟಿ ಆಂತರಿಕ ಮತ್ತು 18 ಲಕ್ಷ ಕೋಟಿ ಬಾಹ್ಯ ಸಾಲವನ್ನ ಒಳಗೊಂಡಿರ್ತದೆ. ಇದು 2026, ಅಂದ್ರೆ ಈ ವರ್ಷಕ್ಕೆ ಏನಿದೆಯಲ್ಲ, ಈ ಸಾಲದ ಪ್ರಮಾಣ 200 ಲಕ್ಷ ಕೋಟಿ ಆಗುವಂತ ಗುರಿಯನ್ನ ಇದು ನಾವು ಅಂದಾಜನ್ನ ಮಾಡಬಹುದು. ಪ್ರಶ್ನೆ ಸಂಖ್ಯೆ 11, ಇನ್ನು ರಾಜ್ಯಗಳ ವಾರು ಸಾಲದ ಪ್ರಮಾಣವನ್ನ ನಾವು ಗಮನಿಸಿದಾಗ ಅತಿ ಹೆಚ್ಚು ಸಾಲವನ್ನ ಮಾಡುವಂತ ರಾಜ್ಯ ತಮಿಳುನಾಡು, 8.33 ಲಕ್ಷ ಕೋಟಿ ಸಾಲ ಇದೆ. ಉತ್ತರ ಪ್ರದೇಶ ಎರಡನೇ ಸ್ಥಾನ, ಮಹಾರಾಷ್ಟ್ರ 3, ಕರ್ನಾಟಕ ಸಾಲವನ್ನು ಮಾಡುವುದರಲ್ಲಿ ನಾಲ್ಕನೇ ಸ್ಥಾನ ಇದೆ, ಕೇರಳ ಐದನೇ ಸ್ಥಾನ, ಪಂಜಾಬ್ ಆರನೇ ಸ್ಥಾನ, ಪಶ್ಚಿಮ ಬಂಗಾಳ 7, ರಾಜಸ್ಥಾನ 8, ಆಂಧ್ರ ಪ್ರದೇಶ 9, ಗುಜರಾತ್ 10ನೇ ಸ್ಥಾನವನ್ನು ಪಡೆದುಕೊಂಡಿದೆ. ಇಷ್ಟು ಸಾಲವನ್ನ ಮಾಡುವುದರಲ್ಲಿ ಇವೇನ್ ಮಾಡವು, ಅತಿ ಹೆಚ್ಚು ಸಾಲವನ್ನ ಮಾಡುವಂತ ರಾಜ್ಯಗಳು ಆಗ್ಯಾವ. ಇಲ್ಲಿ ನೀವೇನ್ ಮಾಡ್ಬೇಕು, ಇಲ್ಲಿ ಸ್ವಲ್ಪ ಗಮನಿಸಿದ್ರೆ ಸ್ವಲ್ಪ ಹಿಂದ ಮುಂದಾಗಿದೆ. ಇದೊಂದು ಇದೊಂದು ಆಮೇಲೆ ಇವು ಇದೊಂದು, ಇವು ಕೆಳಗಾಗಬೇಕಿತ್ತು, ಇವು ಮೇಲ್ಗಡೆ ಹೋಗ್ಬೇಕಿತ್ತು. ಹಿಂಗಾಗಿ ನೀವೇನ್ ಮಾಡ್ರಿ, ಈ ಅಂಕಿಅಂಶ ಏನದಾವಲ್ಲ, ಈ ಅಂಕಿ ಅಂಶಗಳ ಆಧಾರದ ಮೇಲೆ ಫಸ್ಟ್, ಸೆಕೆಂಡ್, ಥರ್ಡ್ ಅನ್ನ ನೀವು ಹಚ್ಚಬೇಕು. ಇಲ್ಲಿ ಫಸ್ಟ್ ಅಂತ ತಮಿಳುನಾಡಿದೆ, ಸೆಕೆಂಡ್ UP ಪಕ್ಕ ಇದೆ, ಥರ್ಡ್ ಮಹಾರಾಷ್ಟ್ರ, ನಾಲ್ಕನೇ ಸ್ಥಾನ ಕರ್ನಾಟಕ ಇದೆ. ಅದಾದ್ಮೇಲೆ ಐದನೇ ಸ್ಥಾನ ಪಶ್ಚಿಮ ಬಂಗಾಳ, 6 ರಾಜಸ್ಥಾನ, 7 ಆಂಧ್ರ ಪ್ರದೇಶ, 8 ಯಾವ್ದು ಬರ್ತದ? ಕೇರಳ, 9 ಗುಜರಾತ್, 10 ಯಾವ್ದು ಬರ್ತದ? ಅದು ಪಂಜಾಬ್ ಬರ್ತದ. ಸ್ವಲ್ಪ ಇಲ್ಲಿ ಸ್ಥಾನದಲ್ಲಿ ಬದಲಾವಣೆ ಆಗ್ತದೆ. ಪ್ರಶ್ನೆ ಸಂಖ್ಯೆ 12. ಕರ್ನಾಟಕದ ಪ್ರಜೆಗಳ ಮೇಲೆ ಸರಾಸರಿ 2.52 ಲಕ್ಷ ರೂಪಾಯಿ ಋಣಭಾರ, ಅಂದ್ರ ಸಾಲವನ್ನ ಕರ್ನಾಟಕ ಹೊಂದಿದೆ ಪ್ರತಿಯೊಬ್ಬ ವ್ಯಕ್ತಿಯ ಮೇಲೆ. ಅಷ್ಟು ಸಾಲವನ್ನ ಹೊಂದಿರುವಂತ ಕರ್ನಾಟಕ ರಾಜ್ಯದ ತಲಾ ಆದಾಯ ಎಷ್ಟಂತಂದ್ರ 3,80,000 ತಲಾ ಆದಾಯವನ್ನ ಹೊಂದಿದ್ದು, ಇಲ್ಲಿ 1,25,000 ರೂಪಾಯಿ ಸಾಲವನ್ನ ಒಳಗೊಂಡಿದೆ. ಇದು ಪ್ರತಿಯೊಬ್ಬ ವ್ಯಕ್ತಿಗೆ ಎಷ್ಟು ಸಾಲ ಐತಿ? 1,25,000 ರೂಪಾಯಿ. ಇಲ್ಲಿ ಕೇಂದ್ರ ಮತ್ತು ರಾಜ್ಯದ ಸಾಲವನ್ನ ಒಟ್ಟಾಗಿ ಪರಿಗಣಿಸಿದರೆ ರಾಜ್ಯದ ಪ್ರತಿಯೊಬ್ಬ ವ್ಯಕ್ತಿಯ ಸಾಲ ಎಷ್ಟಂತಂದ್ರ 2,52,972 ರೂಪಾಯಿ ಸಾಲವನ್ನ ಕರ್ನಾಟಕ ಪ್ರತಿಯೊಬ್ಬ ವ್ಯಕ್ತಿಯ ಮೇಲೆ ಸಾಲವನ್ನ ಕಾಣ್ಬೋದು. ಓನ್ಲಿ ಕರ್ನಾಟಕ ಅಂತಂದ್ರೆ ಅದು 1,25,000 ರೂಪಾಯಿ ಸಾಲ ಇದೆ. ಇನ್ನು ಅದಕ್ಕೆ ಕೇಂದ್ರ ಸರ್ಕಾರದ ಸಾಲ ಮತ್ತು ರಾಜ್ಯ ಸರ್ಕಾರದ ಸಾಲ ಎರಡು ಸಾಲವನ್ನ ಸೇರ್ಪಡೆ ಮಾಡಿಕೊಂಡಾಗ ಕರ್ನಾಟಕದ ಪ್ರತಿಯೊಬ್ಬ ವ್ಯಕ್ತಿಯ ಸಾಲ ಎಷ್ಟಾಗ್ತದೆ? 2,52,000 ರೂಪಾಯಿ ಆಗ್ತದೆ. ಇನ್ನ ನಮ್ಮ ಒಂದು ತಲಾ ಆದಾಯ ಎಷ್ಟೈತೆ ಕರ್ನಾಟಕದ್ದು? 3,80,000 ತಲಾ ಆದಾಯವನ್ನ ಒಳಗೊಂಡಿದೆ. ಇಲ್ಲಿ ನೋಡ್ರಿ, ಕರ್ನಾಟಕದ ಒಟ್ಟು ಆಂತರಿಕ ಉತ್ಪನ್ನ, ನಾವು GDP ಅಂತ ಹೇಳ್ತೇವಲ್ಲ, ಆ GDPಗೆ 32.9 ಲಕ್ಷ ಕೋಟಿ ರೂಪಾಯಿಯಷ್ಟು ಗಾತ್ರವನ್ನ ಕರ್ನಾಟಕ ಒಳಗೊಂಡಿದೆ. ಪ್ರಶ್ನೆ ಸಂಖ್ಯೆ 13. ಭಾರತದ GDP 331 lakh ಕೋಟಿ ರೂಪಾಯಿಯಷ್ಟು ಭಾರತದ GDPಯ ಗಾತ್ರವನ್ನ ಒಳಗೊಂಡಿದೆ. ಇನ್ನು ಭಾರತದ ವಿದೇಶಿ ವಿನಿಮಯ ಮೀಸಲು ಸಂಗ್ರಹ 60.07 ಲಕ್ಷ ಕೋಟಿಯಷ್ಟು ಒಳಗೊಂಡಿದೆ. ಇನ್ನು ವಿದೇಶಿ ಕರೆನ್ಸಿ ಸಂಗ್ರಹ ಸಾಮರ್ಥ್ಯ 50.76 ಲಕ್ಷ ಕೋಟಿ. ಚಿನ್ನ ಮೀಸಲು ನಿಧಿ ಪ್ರಮಾಣ 7.28 ಲಕ್ಷ ಕೋಟಿ. ಸ್ಪೆಷಲ್ ಡ್ರಾಯಿಂಗ್ ರೇಟ್ಸ್, SDR ಅಂತ ಕರಿತೀವಲ್ಲ, ಅದು 1.61 ಲಕ್ಷ ಕೋಟಿ. ಇನ್ನು IMF ನಲ್ಲಿ ಮೀಸಲು ನಿಧಿ ಪ್ರಮಾಣ 40,652 ಕೋಟಿ ರೂಪಾಯಿಯಷ್ಟು ಭಾರತದ ಗಾತ್ರವನ್ನ ಒಳಗೊಂಡಿದೆ.
ನೆಕ್ಸ್ಟ್ ಒನ್, ಭಾರತ ಮತ್ತು ಅಮೆರಿಕ ಪರಸ್ಪರ ಒಪ್ಪಂದವನ್ನ ಮಾಡಿಕೊಂಡಿವೆ. ಪರಸ್ಪರ ಒಪ್ಪಂದವನ್ನ ಮಾಡಿಕೊಳ್ಳುವುದರ ಮೂಲಕ 50ರಷ್ಟು ಇದ್ದಂತಹ ಸುಂಕದ ಪ್ರಮಾಣವನ್ನ 18ಕ್ಕೆ ಇಳಿಸಲಾಗಿದೆ. ಇದು ಭಾರತ ಮತ್ತು ಅಮೆರಿಕದ ನಡುವಿನ ಒಪ್ಪಂದ ಆಗಿದೆ. 15, ವಿಶ್ವದ ಮೊದಲ ಖಾಸಗಿ ಬಾಹ್ಯಾಕಾಶ ನಿಲ್ದಾಣ ಯಾವುದು? ಅದು ಅಮೆರಿಕ ಮೂಲದ ವಾಸ್ಟ್ ಕಂಪನಿಯು A1 1 ಎಂಬ ವಿಶ್ವದ ಮೊದಲ ಖಾಸಗಿ ಬಾಹ್ಯಾಕಾಶ ನಿಲ್ದಾಣವನ್ನು ಉಡಾವಣೆ ಮಾಡುವುದಾಗಿ ಘೋಷಣೆಯನ್ನ ಮಾಡಿದೆ. ಪ್ರಶ್ನೆ ಸಂಖ್ಯೆ 16, ರಾಷ್ಟ್ರೀಯ ಪಂಚಾಯತ್ ಅಭಿವೃದ್ಧಿ ಸೂಚ್ಯಾಂಕ 2.0ನಲ್ಲಿ ಪ್ರಥಮ ಸ್ಥಾನವನ್ನು ಹೊಂದಿರುವಂತಹ ರಾಜ್ಯ ಯಾವುದು ಅಂತಂದ್ರೆ ಅದು ತ್ರಿಪುರ ರಾಜ್ಯ ಆಗಿದೆ. 17, ಮೊದಲ ಅಂದ್ರೆ 2026ರಲ್ಲಿ ಮೊದಲ ಬಾರಿಗೆ ಭಾರತವು ಎಲ್ಲಿ ವಿಶ್ವ ಸೀ ಫುಡ್ ಕಾಂಗ್ರೆಸ್ ಅನ್ನ ಆಯೋಜನೆ ಮಾಡಲಿದೆ? ಅದು ಎಲ್ಲಿ ಅಂತಂದ್ರ ಚೆನ್ನೈ ಒಳಗ. 18, ನೌಕಾ ಸಶಸ್ತ್ರ ವಿಭಾಗದ ಮಹಾನಿರ್ದೇಶಕರಾಗಿ ಯಾರು ಅಧಿಕಾರವನ್ನ ವಹಿಸಿಕೊಂಡಿದ್ದಾರೆ? ದಿವಾಕರ್ ಜಯಂತ್ ಅಂತ ಹೇಳಿ. ಓಕೆನಾ? ಇಷ್ಟು ವಿದ್ಯಾರ್ಥಿಗಳೇ, 3/2/2026 ಪ್ರಚಲಿತ ಘಟನೆಗಳು ಆಗಿವೆ. ಮುಂದಿನ ತರಗತಿಯಲ್ಲಿ ಇದರ ಮುಂದಿನ ದಿನಾಂಕದ ಪ್ರಚಲಿತ ಘಟನೆಗಳನ್ನ ತಿಳಿಸುವಂತ ಕೆಲಸವನ್ನ ಮಾಡ್ತೇನೆ. ಇಲ್ಲಿಯ ತನಕ ತರಗತಿ ವೀಕ್ಷಣೆ ಮಾಡಿದ ಎಲ್ಲ ವಿದ್ಯಾರ್ಥಿಗಳಿಗೆ ಧನ್ಯವಾದಗಳು.